Hi, welcome back to my channel. ಇದು ಏಪ್ರಿಲ್ ತಿಂಗಳದ್ದು ಫುಲ್ ನಂದು ತಿಂಗಳಲ್ಲಿ ಏನೇನಾಯಿತು ಅನ್ನೋದನ್ನ ಚಿಕ್ಕ ಚಿಕ್ಕ ವೀಡಿಯೋ ಮತ್ತು ಒಂದು ಫೋಟೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲು ನಂದು ಬರ್ತಡೇ. ಈ ಸಲ ಅಂತೂ ಒಂದು ದೊಡ್ಡ Surprise gift ಕೊಟ್ಟರು ಅಪ್ಪ ಮಗಳು ಸೇರಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಸ್ಟಾರ್ಟಿಂಗ್ನಲ್ಲಿ ಆ್ಯನಿವರ್ಸರಿ ಬರ್ತಡೇಗಳಲ್ಲಿ ಏನೇನಾದರೂ ಗಿಫ್ಟ್ ಕೊಡ್ತಾಯಿದ್ರು. ಆಮೇಲೆ ನನ್ನ ಮಗ ಹುಟ್ಟಿದ ಮೇಲಂತೂ ಕಮಿಟ್ಮೆಂಟ್ಗಳು ಜಾಸ್ತಿ ಆದವು. ಅಂದರೆ ತೊಗೊಳ್ಳೇಬೇಕು ಅಂತಂದರೆ ಆಗಲ್ಲ, ತೊಗೊಬಿಡ್ಬೋದು. ನಮಗೆ ಅನಿಸ್ತಾ ಇರುತ್ತೆ ಸ್ವಲ್ಪ ಒಂದು 5-10 ವರ್ಷ ಕಳೆದಾದ್ಮೇಲೆ, ಅಯ್ಯೋ ಇರಲಿ ಒಟ್ಟಿನಲ್ಲಿ ಏನು ಅದು ಇಂಪಾರ್ಟೆಂಟ್ ಅಲ್ಲ ಅಂತ ಅಂದ್ಕೊಂಡು ಖಾಲಿ ಕೇಕ್ ಕಟ್ ಮಾಡ್ಕೊಂಡೇನೆ. ಕೆಲವೊಂದು ಸಲ ನಾನು ಹೊಸ ಬಟ್ಟೆಗಳು ಸಹ ತೊಗೊಳ್ಳೋದಿಲ್ಲ, ಇರುತ್ತಲ್ಲ ಅದೇ ಸಾಕು, ನಾನು ಅದನ್ನೇ ಹಾಕೋತೀನಿ ಅಂತ ಅಂದ್ಬಿಡ್ತೀನಿ. ನೋಡಿ, ನನ್ನ ಮಗ ಕೈ ಸುಟ್ಕೊಂಡ. ನನಗೆ ಬೆಂಕಿ ಅಂದರೆ ಎಷ್ಟು ಇಷ್ಟ ಗೊತ್ತಾ? ಸಂಜೆ ಹೊತ್ತು ದೀಪ ಹಚ್ದಾಗೆಲ್ಲ ಏನಾದರೂ ಒಂದು ಕಿತಾಪತಿ ಮಾಡ್ತಲೇ ಇರ್ತಾನೆ. ಸದ್ಯ ಯಾವಾಗಲೂ ಕೂಡ ಆ ಥರ ದೊಡ್ಡದಾಗಿ ಕೈ ಸುಟ್ಕೊಂಡಿಲ್ಲ. ಸುಟ್ಕೊಳ್ಳಿ ಅಂತಲೇ ನಾನು ಹೇಳ್ತಿರ್ತೀನಿ ಒಂದೊಂದು ಸಲ, ಆವಾಗಲೇ ನೀನು ಅದನ್ನು ಕಿತಾಪತಿ ಮಾಡೋದು ಬಿಡೋದು ಅಂತ ಹೇಳ್ತಿರ್ತೀನಿ. ಹಾಂ, ನಾನು ಏನು ಹೇಳ್ತಿದ್ದೆ ಅಂದರೆ, ಅದೇ ಅಪ್ಪ ಮಕ್ಕಳು ಇಬ್ಬರು ಸೇರಿ ಗಿಫ್ಟ್ ಕೊಟ್ಟರು ಸರ್ಪ್ರೈಸ್ ಆಗಿ ಅಂತಲೇ ಹೇಳ್ಬೋದು. ಒಂದು ದಿವಸ ಸಡನ್ನಾಗಿ ಫೋನ್ ಮಾಡಿ, ಮಮ್ಮಿ ಇಲ್ಲೇನೋ ಒಂದು ಅರ್ಜೆಂಟ್ ಕೆಲಸ ಇದೆ, ಬನ್ನಿ ಬನ್ನಿ ಅಂತ ಕರೆಸ್ಕೊಂಡ್ರು. ನಾನು ಹೋಗಿ ನೋಡಿದರೆ ಗೋಲ್ಡ್ ಶಾಪ್ನಲ್ಲಿ ಇದ್ದರು. ಇಲ್ಲ ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ರಿಂಗ್ನ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಹಾಕಿದ್ರು. ಸೈಜ್ನ ತೊಗೊಂಡು ತುಂಬ ಖುಷಿ ಆಯಿತು. ನನ್ನ ಮಗಳು ಇಷ್ಟೊಂದು ದೊಡ್ಡವಳಾಗಿದ್ದಾಳಲ್ಲ ಅಂತ ಅನ್ನಿಸ್ತು. ಏಕೆಂದರೆ ಒಂಥರ ಖುಷಿ ಆಗ್ತದೆ. ಈಗ ನಾವು ನಮ್ಮ ಮಕ್ಳಿಗೋಸ್ಕರ ಯಾವಾಗಲೂ ಕೂಡ ರೆಡಿ ಮಾಡ್ತಿರ್ತೀವಿ. ಅವ್ರ ಬರ್ತಡೇ ದಿನ ಆಗಿರ್ಬೋದು, ಅವರಿಗೆ ಒಂದು ಸರ್ಪ್ರೈಸ್ ಕೊಡೋದಾಗಿರ್ಬೋದು, ಅವ್ರಿಗೊಂದು ಖರೀದಿ ಮಾಡೋದಾಗಿರ್ಬೋದು. ಈಗ ನನಗೆ ಅಂತ ಈಗ ನಮ್ಮ ಯಜಮಾನ್ರು ಅಷ್ಟೇ, ಯಾಕೆಂದರೆ ಅವರೊಬ್ಬರೇ ಕೊಡಿಸ್ದಾಗ ಏನೇ ಆದರೂ ಕೂಡ ಇವಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಅವರೊಬ್ಬರೇ ಯಾವಾಗಲೂ ಸಹ ತರೋಕೆ ಹೋಗಲಿಕ್ಕಿಲ್ಲ. ನನ್ನನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆದರೆ ಈ ಸಲ ನಾನು ಇಲ್ದಲೇ ಅಪ್ಪ ಮಗಳಿಬ್ಬರೇ ಪ್ಲ್ಯಾನಿಂಗ್ ಮಾಡಿ ಡಿಸ್ಕಸ್ ಮಾಡಿ ಈ ಥರ ಮಾಡಿದ್ರಲ್ಲ, ಅದೊಂಥರ ನನಗೊಂಥರ ಸ್ಪೆಷಲ್ಲು ಖುಷಿ ಅನ್ನಿಸ್ತು. ಮತ್ತು ಉಂಗುರ ಕೂಡ ತೊಡಿಸಿದ್ರು. ಒಂಥರ ಹ್ಯಾಪಿ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು.
Many, many happy returns of the day, Mom. Be your life full of joy and happiness. Enjoy your day. Please
ಪ್ರತಿ ವರ್ಷ ಲೆಟರ್ ಗಿಫ್ಟ್ ಮಾತ್ರ ನನಗೆ ಸಿಕ್ಕೇ ಸಿಗುತ್ತೆ.
Eat nice food and be happy. Live a long life of so sal. Please don't take stress and be happy. Control your anger, BP problem. Once more, many, many happy returns of the day.
Cake cut ಮಾಡಿದಾದಮೇಲೆ ಹೊರಗಡೆ ಊಟಕ್ಕೆ ಹೋದ್ವಿ. ಮತ್ತು ಇದು ಮುಂದಿನ ವಾರ, ಅಂದರೆ ಒಂದು ವಾರ ಆದಮೇಲೆ ಏಪ್ರಿಲ್ ತಿಂಗಳಿದೇನೆ ಮನೆಗೊಂದು ಸೋಫಾ ಕಮ್ ಬೆಡ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ತುಂಬ ದಿವಸದಿಂದ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ವಿ. ದಾದರ್ ಹಿಂದೂ ಮಾತದಲ್ಲಿ ಖಾಲಿ ಸೋಫಾ, ಬೆಡ್ಗಳು ಇದೇ ಥರದ್ದಿರೋ ಅಂಥ ಅಂಗಡಿಗಳು ಒಂದೇ ಜಾಗದಲ್ಲಿ ಒಂದು 20-30 ಅಂಗಡಿಗಳಿದ್ದಾವೆ. ಅಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ನನಗೆ ಇದು ಇಷ್ಟ ಆಯಿತು. ಒಂಥರ ಸಿಂಪಲ್ಲಾಗಿ ಪುಟಾಣಿಗೆ ಚೆನ್ನಾಗಿದೆ. ಅಂದರೆ ನಮಗೆ ಮೇಂಟೈನ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ಅದನ್ನು ತೆಗ್ದು ತೊಳೆದು ಮತ್ತೆ ಹಾಕ್ಬೋದು ಅಂತಲೂ ಕೂಡ ಹೇಳಿದರು. ಇದನ್ನು ತೊಗೊಳ್ಳೋಣ ಅಂತ ನನಗೆ ತುಂಬಾ ಇಷ್ಟ ಆಗಿತ್ತು. ಆದರೆ ನಮ್ಮ ಮಕ್ಕಳು ನಮ್ಮ ಯಜಮಾನ್ರು ಕೇಳಬೇಕಲ್ಲ, ಅವ್ರಿಗೆ ಅದು ಇಷ್ಟ ಆಗಲಿಲ್ಲ. ಮತ್ತು ಬೇರೆದನ್ನ ಸೆಲೆಕ್ಟ್ ಮಾಡಿದರು. ಅದು ಯಾವುದು ಅಂದ್ಬಿಟ್ಟು 3-4 ದಿನ ಆದಮೇಲೆ ಬಂತು. ಏಕೆಂದರೆ ಆವಾಗ ರಂಜಾನ್ ಟೈಮ್ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಬರೋದು, ಡಿಲ್ವರಿ ಕೊಡೋದು. ಮತ್ತು ಏಪ್ರಿಲ್ ತಿಂಗಳಲ್ಲೇ ರಾಮನವಮಿ, ಹನುಮ ಜಯಂತಿನೂ ಕೂಡ ಇತ್ತಲ್ವರ. ಇಲ್ಲಿಂತೂ ರಾಮನವಮಿ, ಹನುಮ ಜಯಂತಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಈ ಸಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಾರಲ್ಲ, ಅದೇ ಥರದೊಂದು ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಅದ್ಧೂರಿಯಿಂದ ಮಾಡಿದರು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನಮಗೆ. ಅವತ್ತಿನ ದಿನದನೇ ಸೋಫಾ ತರಿಸ್ಕೋಬೇಕಾಗಿತ್ತು ಅಂತ ತುಂಬಾ ಇಷ್ಟ ಆಗಿತ್ತು, ಆದರೆ ಬರಲಿಲ್ಲ. ರಾಮನವಮಿ ಆಗಿ ಮಾರನೇ ಬೆಳಗ್ಗೆ ಸೋಫಾ ಬಂತು, ಸೋಫಾ ಕಮ್ ಬೆಡ್ಡು. ನೋಡಿ, ನಮ್ಮನೆ ಸಿಂಪಲ್ ಕಾಟಿತ್ತು, ಹಳೆ ಕಾಟು. ಇದನ್ನು ಕೂಡ ತೊಗೊಂಡು ತುಂಬಾ ವರ್ಷ. ಅದು ಕಾಟ್ ಅಂದರೂ ಕೂಡ ಒಳಗಡೆ ಸ್ಟೋರೇಜ್ ತುಂಬ ಜಾಗ ಇದೆ ಆ ಕಾಟ್ನಲ್ಲಿ. ಹಾಗಾಗಿ ರೆಗ್ಯುಲರ್ ಹಾಕ್ಕೊಳ್ಳೋ ಬಟ್ಟೆಗಳೆಲ್ಲ ನಾವು ಅದಕ್ಕೇ ತುಂಬಿರ್ತೀವಿ. ನಾನು ಅದನ್ನು ಬಿಸಾಡೋಣ ಅಂತ ಅಂದ್ಕೊಂಡೆ, ಬಿಸಾಡೋದು ಯಾಕೆ, ಬಾಲ್ಕನಿನಲ್ಲಿ ಜಾಗ ಇದೆಯಲ್ಲ ಅಲ್ಲಿ ಇರಲಿ, ಯಾರಾದರೂ ಬಂದರೆ ಕೂತ್ಕೊಳ್ಳಿಕ್ಕೆ ನಿಂತ್ಕೊಳ್ಳಿಕ್ಕೆ ಮತ್ತು ನಮಗೂ ಕೂಡ ಕೂರ್ಲಿಕ್ಕೆ ನಿಲ್ಲಲಿಕ್ಕೆ ಆಗ್ತದೆ ಅಂದ್ಬಿಟ್ಟು ಅದನ್ನು ನಾವು ಬಾಲ್ಕನಿಗೆ ಇಟ್ವಿ. ನೋಡಿ, ಫೈನಲಿ ಈ ಸೋಫಾ ಬಂತು ನಮ್ಮ ಮನೆಗೆ. ಖುಷಿ ಆಯಿತು. ತುಂಬ ದಿವಸದಿಂದ ಅನ್ಕೋತಿದ್ವಿ, ಅಂದರೆ ಈ ಮನೆಗೆ ಬಂದಮೇಲೆ ಜಾಸ್ತಿ ಏನೂ ಸಹ ತೊಗೊಳೋದು ಬೇಡ, ಯಾಕೆಂದರೆ ನಿಮಗೆ ಗೊತ್ತೇ ಇದೆ ನಮ್ಮದು ಹಳೇ ನಮ್ಮದು ಮನೆ ವಿಡಿಯೋ ನೋಡಿದರೆ, ಹೋಮ್ ಟೂರ್ ನೋಡಿದರೆ ಇಷ್ಟು ಚಿಕ್ಕ ಮನೆ ಇತ್ತು ಅಂತ. ಹಾಗಾಗಿ ನನಗೆ ಅಲ್ಲಿ ಜೀವನ ಮಾಡಿ ಮಾಡಿ ನನಗೆ ಅನ್ನಿಸ್ತಿತ್ತು ಇಂಬ್ರಾಸವಾಗಿರೋಣ. ಇದು ಏನು ದೊಡ್ಡ ಮನೆ ಅಲ್ಲ, ಊರ ಕಡೆಗೆ ಹೋಲಿಸ್ಕೊಂಡ್ರಂತೂ ದೊಡ್ಡ ಮನೆ ಅಲ್ಲ, ಆದರೆ ಮುಂಬೈಗೆ ಹೋಲಿಸ್ಕೊಂಡ್ರೆ ನಮ್ಗೆ ಇದೇ ದೊಡ್ಡ ಮನೆ. ಹಾಗಾಗಿ ನನಗೆ ಸ್ವಲ್ಪ ಇಂಬ್ರಾಸವಾಗಿ ಇರಬೇಕು, ನನಗೇನು ಬೇಡ, ಈ ಒಂದು ಕಾಟ್ ಇದೆಯಲ್ಲ ಅದಷ್ಟೇ ಸಾಕು ಅಂತ ಅನ್ಕೋತಿದ್ದೆ. ಇಲ್ಲ ಒಂದು ಸೋಫಾ ತೊಗೊಳ್ಳೋಣ ಅಂದ್ಬಿಟ್ಟು ಮಕ್ಳಿಗೆ ಮಲ್ಕೊಳ್ಳೋಕ್ಕೂ ಆಗುತ್ತೆ, ಮತ್ತು ದಿನದಲ್ಲಿ ಸೋಫಾ ಆಗುತ್ತೆ, ರಾತ್ರಿ ನೈಟ್ ಬೆಡ್ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿದ್ರಿ. ನೀವು ಹೇಳಿ ಕಮೆಂಟ್ ಮಾಡಿ ನಮ್ಮ ಇದು ಕಲ್ಲರು ಮತ್ತು ಸೋಫಾ ಎಲ್ಲ ಹೇಗೆ ಅನ್ನಿಸ್ತು ಅಂತ. ನಮ್ಮ ಯಜಮಾನ್ರು ಮಕ್ಳುಗಳು, ನಮ್ಮ ಯಜಮಾನ್ರು ಆ್ಯಕ್ಚುಲಿ ಕ್ರೀಮ್ ಕಲ್ಲರು, ಕ್ರೀಮ್ ಮತ್ತು ಗೋಲ್ಡನ್ ಮಿಕ್ಸ್ ಇರೋದು ಇಷ್ಟಪಟ್ಟಿದ್ದರು. ಕ್ರೀಮ್ ಆದರೆ ತುಂಬಾ ಧೂಳು ಕೂರುತ್ತೆ, ಬೇಗನೆ ಧೂಳು ಕಾಣಿಸುತ್ತೆ, ಮೇಂಟೈನ್ ಮಾಡಲಿಕ್ಕೆಲ್ಲ ಕಷ್ಟ ಅಂತ ಅಂದ್ಬಿಟ್ಟು ಈ ಕಲರ್ ಅಂದರೆ ಬ್ರೌನ್ ಕಲರ ತೊಗೊಂಡ್ವಿ. ಇನ್ನೂ ಕವರ್ ಏನೂ ಸಹ ತೊಗೊಂಡಿಲ್ಲ. ಹಾಗಾಗಿ ಹಾಗೇ ಫೋಟೋ ಕ್ಲಿಕ್ ಮಾಡಿದ್ದಿತ್ತಲ್ಲ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಹನುಮ ಜಯಂತಿ ದಿನ ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಅದ್ರದ್ದೊಂದು ಫೋಟೋ ಇತ್ತು, ಅದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ವಿಡಿಯೋ ಹಾಕಬೇಕು, ನಾನು ಹಾಕ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಆದರೆ ಹೋದಾಗೆಲ್ಲ ಒಂದು ಚಿಕ್ಕದಾಗಿ ವೀಡಿಯೋ ಮತ್ತು ಫೋಟೋ ಕ್ಲಿಕ್ ಮಾಡ್ಕೋತಾ ಇದ್ವಲ್ಲ, ಅದನ್ನಷ್ಟೇ ಶೇರ್ ಮಾಡಿದೆ. ಏಕೆಂದರೆ ವೀಡಿಯೋ ಮಾಡ್ಕೊಳ್ಳೋದಾಗಿದ್ದರೆ ಫುಲ್ಲು ಪ್ರಾಪರಾಗಿ ವೀಡಿಯೋ ಮಾಡ್ಕೊಂಡು ಆವಾಗಲೇ ನಾನು ಅಪ್ಲೋಡ್ ಮಾಡ್ತಾ ಇದ್ನೇನೋ.
ಯಾಕೋ ಅಂದರೆ ಅಷ್ಟು ವ್ಯೂಸು ಕೂಡ ಬರಲ್ಲ, ಬೇಡ ಅಂತ ಅಂದ್ಕೊಂಡು ನನಗೆ ಇದಾಗ್ತಿರ್ಲಿಲ್ಲ. ಆದರೆ ಈಗ ಅನಿಸ್ತದೆ, ನಮ್ಮ ನೆನಪಿಗಾದರೂ ಇರಲಿ ಅಂದ್ಕೊಂಡು ನಾನು ಹಳೆ ವಿಡಿಯೋದೆಲ್ಲನೂ ಒಂದೊಂದು ಫೋಟೋ ವಿಡಿಯೋದನ್ನೇ ಚಿಕ್ಕ ಚಿಕ್ಕ ಚಿಕ್ಕದಿರೋದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಏಪ್ರಿಲ್ ಆದದ್ರಿಂದ ಏಪ್ರಿಲ್ 10ಗೆ ಮಗಂದು ಎಕ್ಸಾಮ್ ಮುಗೀತು. ಮತ್ತು ನನ್ನ ಮಗಳದ್ದು ಕೂಡ ಬೇಗನೆ ಮುಗೀತು, ಅವಳದು ಕೂಡ 12th. ಹಾಗಾಗಿ ವೆಕೇಷನ್ನಲ್ಲಿ ಮಕ್ಕಳನ್ನ ಸಂಭಾಳಿಸೋದು ಅಂದರೆ ನಮಗಂತೂ, ನನಗೆ ಪರ್ಸ್ನಲಿ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನನಗೆ ಇಷ್ಟ ಇಲ್ಲದೇ ಇರೋ ತಿಂಗಳೇ ಯಾವುದು ಅಂದರೆ ಏಪ್ರಿಲ್ ಮತ್ತು ಮೇ. ಒಂದು ಇಲ್ಲಿ ಸೆಕೆ ಜಾಸ್ತಿ, ಮತ್ತು ಇನ್ನೊಂದು ಮಕ್ಳುಗಳನ್ನ ಸಂಭಾಳಿಸ್ಲಿಕ್ಕೆ ತುಂಬಾ ಕಷ್ಟ. ಹಾಗಾಗಿ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಹೀಗೆ BKCಗೆಲ್ಲ ಹೋಗಿ ಸೈಕಲು, ಕುಶಾಲ್ ಸೈಕಲ್ ಹೊಡಿಯೋನು. ಇನ್ನು ವೆಕೇಷನ್ ಆದದ್ರಿಂದ ಅವಳಿಗೂ ಸ್ವಲ್ಪ ಸ್ಕೂಟಿ ಎಲ್ಲ ಕಲ್ತ್ಕೊಳ್ಳಿ ಬೇಸಿಕ್ ಅಂತ ಅಂದ್ಬಿಟ್ಟು, ಅವಳಿಗೂ ಸ್ವಲ್ಪ ಕಲ್ತಂಗಾಗುತ್ತೆ, ಮತ್ತು ನಮಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆದಂಗೆ ಆಗ್ತದೆ ಅಂತ ಎಲ್ಲರೂ ಸಂಜೆ ಹೊತ್ತು ವೆಕೇಷನ್ ಟೈಮ್ನಲ್ಲಿ ಹೀಗೆ BKC ಅಲ್ಲಿಗೆ ಇಲ್ಲಿಗೆ ಹೋಗ್ತಾ ಇರ್ತೀವಿ. ಪ್ರತಿದಿನ ರೆಗ್ಯುಲರಾಗಿ. ರೆಗ್ಯುಲರಾಗಿ ಅಂದರೆ ವಾರದಲ್ಲಿ ಒಂದು 3-4 ದಿವಸ ಅಂತೂ ಕಂಪಲ್ಸರಿ, ಇಲ್ಲಾಂದರೆ ಮಕ್ಕಳನ್ನ ತಡಿಲಿಕ್ಕಾಗಲ್ಲ. ಜೊತೆಗೆ ಡ್ರಾಯಿಂಗ್ ಕ್ಲಾಸ್ಗಳಿಗೂ ಕೂಡ ಹೋಗ್ತಾರೆ. ಅದನ್ನು ಮೊದಲು ಹಳೆ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಿರ್ಬೋದು, ಡ್ರಾಯಿಂಗ್ ಕ್ಲಾಸ್ ನಮ್ಮ ಮಕ್ಳಿಗೆ ಒಳ್ಳೆ ಅಜ್ಜಿ ಮನೆ ಇದ್ದಾಗೆ ವೆಕೇಷನ್ನಲ್ಲಿ. ರಜಾ ಸಿಕ್ಕಿದ ತಕ್ಷಣವೇ ಜಾಯ್ನ್ ಆಗಿಬಿಡ್ತಾರೆ. ಈಗ ನನ್ನ ಮಗಳು ದೊಡ್ಡೋಳಾಗಿದ್ದಾಳೆ, ಅಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳೇ ಬರೋವಂಥದ್ದು, ಆದರೂ ಕೂಡ ಹೋಗ್ತಾಳೆ. ಯಾಕೆಂದರೆ ಮನೆಯಲ್ಲಿ ಇದ್ಕೊಂಡೇನು TV mobile ಅಷ್ಟೇ ಅಂತ. ಅದು ಏನು ನೀವು ಡ್ರಾಯಿಂಗ್ ನೋಡಿದ್ರು ಅದು ನನ್ನ ಮಗ ಮಾಡಿದ್ದು, ಇದು ಕೂಡ ನನ್ನ ಮಗನೇ ಮಾಡಿದ್ದು. ಹಾಗೆಯೇ ನಿಮಗೆ ಶೇರ್ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಪ್ರತಿದಿನ ಮಾಡಿದಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿದಾಗೆಲ್ಲ ಒಂದೊಂದು ಫೋಟೋ ಕ್ಲಿಕ್ ಮಾಡ್ಕೊಂಡು ಬರೋನು. ಅವನಿಗಂತೂ ಈ ವರ್ಷ ಡ್ರಾಯಿಂಗ್ನಲ್ಲೇ ಸುಮಾರು 4-5 ಫಸ್ಟ್ ಪ್ರೈಸ್ಗಳು ಸಿಕ್ತು. ನೋಡೋಣ, ಮುಂದಿನ ದಿನಗಳಲ್ಲಿ ಆದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಕೂಲ್ ಕಡೆಯಿಂದಲೂ ಕೂಡ ಹೋಗಿದ್ದ ಒಂದೆರಡು ಜಾಗಕ್ಕೆ, ಮತ್ತು ಕ್ಲಾಸಸ್ ಕಡೆಯಿಂದಲೂ ಕೂಡ ಹೋಗಿದ್ದ. ನನಗೆ ಡ್ರಾಯಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ, ಮತ್ತು ಅವ್ನಿಗೆ ಇಷ್ಟ ಕೂಡ ಡ್ರಾಯಿಂಗ್ ಮಾಡೋದು ಅಂದರೆ. ಮಗಳು ಕೂಡ ಇಷ್ಟ, ಆದರೆ ಅವಳ ಟೈಮ್ನಲ್ಲಿ ಸ್ವಲ್ಪ ಆಪರ್ಚುನಿಟಿಗಳು ಕಮ್ಮಿ ಸಿಗ್ತಾಯಿತ್ತು, ಅವಕಾಶಗಳು. ಇವನಿಗೊಂದು ಸ್ವಲ್ಪ ಅವಕಾಶಗಳು ಸಿಗ್ತಾಯಿದೆ, ಅದನ್ನು ಯೂಸ್ ಮಾಡ್ಕೋತಾ ಇದ್ದಾನೆ ಕೂಡ. ಹೀಗಿತ್ತು ವಿಡಿಯೋ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.